ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಸಾಧಕರೆಲ್ಲರಿಗೂ ಸಾದರದ ಪ್ರಣಾಮಗಳು. ದೇವರು ಹೇಳುತ್ತಾರೆ, ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ನಾವು ಯಾರ ಹತ್ತಿರ ಸಲಹೆಗಳನ್ನು ತೆಗೆದುಕೊಳ್ಳುತ್ತೇವೆ ಎನ್ನುವುದು ತುಂಬ ಮುಖ್ಯ. ದುರ್ಯೋಧನ ಏನು ಮಾಡಿದ್ದ? ಶಕುನಿ ಹತ್ತಿರ ಸಲಹೆ ಕೇಳುತ್ತಿದ್ದ. ಏನೇ ಒಂದು ಕೆಲಸ ಮಾಡುವುದಾದರೂ ಶಕುನಿ ಅವನ ಮಾವನ ಹತ್ತಿರ ಸಲಹೆ ಕೇಳುತ್ತಿದ್ದ. ಆದರೆ ಅರ್ಜುನ ಏನು ಮಾಡ್ತಿದ್ದ? ಜಾಣ ಅರ್ಜುನ. ಜಾಣ ಅರ್ಜುನ ಯಾರನ್ನು ಹಿಡಿದುಕೊಂಡ? ದೇವರನ್ನು ಹಿಡಿದುಕೊಂಡ ಸಮಸ್ಯೆ ಪರಿಹಾರಕ್ಕೆ. ಅವನಿಗೆ ಗೊತ್ತು, ಅವನು ಎಲ್ಲ ಒಂದು ಜ್ಞಾನವನ್ನು ಪಡೆದ ಪರಿಪೂರ್ಣ ಜ್ಞಾನಿ. ಹಾಗಾಗಿ ಕೃಷ್ಣನ ಬಿಟ್ಟರೆ ಅವನಿಲ್ಲ. ಹಾಗೆ ಶ್ರೀಕೃಷ್ಣನ ಹತ್ರ ಸಲಹೆಯನ್ನು ಕೇಳುತ್ತಿದ್ದ. ಹಾಗೆ ನಾವೆಲ್ಲರೂ ಏನಾದರೂ ಸಮಸ್ಯೆ ನಮ್ಮ ಜೀವನದಲ್ಲಿ ಬಂದೇ ಬರುವುದು. ಇವತ್ತೊಂದು ಸಮಸ್ಯೆ, ನಾಳೆ ಒಂದು ಸಮಸ್ಯೆ, ನಾಡಿದ್ದೊಂದು ಸಮಸ್ಯೆ, ಹೀಗೆ ನೂರಾರು ಸಮಸ್ಯೆಗಳು ಈ ಬದುಕಿನ ಜಂಜಾಟದಲ್ಲಿ. ಯಾರ ಹತ್ರ ಹೇಳಿಕೊಳ್ಬೇಕು? ದೇವರ ಹತ್ರ ಹೇಳಿಕೊಳ್ಬೇಕು. ಹೇಗೆ ಹೇಳಿಕೊಳ್ಬೇಕು? ನಾನು ನಿನಗೆ 101 ಕಾಯಿ ಒಡಿಸ್ತೇನೆ ಪರಿಹಾರ ಆದರೆ, ಅಥವಾ ನಾನು ಆ ಸೇವೆ ಮಾಡಿಸ್ತೇನೆ, ಈ ಸೇವೆ ಮಾಡಿಸ್ತೇನೆ, ಕೈಲಾಗದಿದ್ದೆಲ್ಲ ಹೇಳಿಕೊಳ್ಳೋದು ಕೆಲವರು ಹರಕೆಯನ್ನು. ಹಾಗೆ ಮಾಡಬಾರದು. ದೇವರಿಗೆ ಲಂಚ ಬೇಕಾಗಿಲ್ಲ. ಅವನು ದುರಾಸೆ ಇದ್ದವನಲ್ಲ, ಅವನು ಪರಿಪೂರ್ಣ ಪರಮಾತ್ಮನಾಗಿರೋ ಕಾರಣ ನಾವು ಅವನನ್ನು ಹೇಗೆ ಬೇಡಬೇಕು, ಏನು ಕೇಳಬೇಕು, ಹೇಗೆ ಕೇಳಬೇಕು? ಮಗು ಈಗ ಒಂದು ಏನೋ ಬೇಕಾಗಿರ್ತದಪ್ಪ, ಅದರ ಅಮ್ಮನ ಹತ್ರ ಹೋಗಿ ಅಧಿಕಾರದಲ್ಲಿ ಕೇಳೋದಿಲ್ವಾ? ನನಗೆ ಕೊಡಮ್ಮ, ನನಗೆ ಕೊಡಪ್ಪ, ಇದು ಬೇಕೇ ಬೇಕು ನನಗೆ ಅಂತ ಕೇಳೋದಿಲ್ವಾ? ಹಾಗೆ ದೇವರಲ್ಲಿ ದಿನನಿತ್ಯ ಪೂಜೆ ಮಾಡುತ್ತೆಲ್ಲ ನಾವು, ಒಂದು ಸಾಯಂಕಾಲ ಒಂದು ದೀಪ ಹಚ್ಚುವ ಹೊತ್ತಿಗೋ ಅಥವಾ ಬೆಳಿಗ್ಗೆ ಒಂದು ದೇವರಿಗೆ ಪೂಜೆ ಕೈಂಕರ್ಯಗಳನ್ನು ಮಾಡುವಾಗಲೂ ಏನೋ ಒಂದು ಸಮಸ್ಯೆ ಇದ್ದಾಗ ಅದನ್ನು ದೇವರಲ್ಲಿ ನಿವೇದನೆ ಮಾಡಿಕೊಳ್ಳಬೇಕು. ಗಟ್ಟಿ ದೃಢ ಮನಸ್ಸಿನಿಂದ, ನಿನ್ನ ಬಿಟ್ಟರೆ ನನಗಾರೂ ಇಲ್ಲ, ಯಾರಿಂದಲೂ ಪರಿಹರಿಸಲಾಗದ ಸಮಸ್ಯೆ ಇದು, ನೀನೇ ಪರಿಹರಿಸಪ್ಪ, ನಿನ್ನ ಹತ್ರ ಆಗುತ್ತೆ, ಈ ಪರಿಹರಿಸಲಿಕ್ಕೆ ಆಗ್ತದೆ ನಿನ್ನ ಹತ್ರ, ಅದಕ್ಕೇ ನಿನ್ನ ಹತ್ರ ಕೇಳ್ತಾ ಇದ್ದೇನೆ ದೇವರೇ, ನನಗೆ ಪರಿಹರಿಸಪ್ಪ ಈ ಒಂದು ಸಮಸ್ಯೆಯನ್ನು. ಮತ್ತು ಸಮಸ್ಯೆಗಳನ್ನು ದೊಡ್ಡ ದೊಡ್ಡ ಸಮಸ್ಯೆಗಳು ಬರದಿದ್ದ ಹಾಗೆ ನನ್ನನ್ನು ಕಾಪಾಡು ಅಂತ ದೇವರಲ್ಲಿ ಬೇಡಿಕೊಳ್ಬೇಕು. ಅದಕ್ಕೆ ದೇವರು ಖಂಡಿತ ಪರಿಪೂರ್ಣ ಪರಿಹಾರ ಕೊಡ್ತಾನೆ. ಇದು ತುಂಬ ಒಂದು ಎಲ್ಲ ಸಮಸ್ಯೆಗಳು ಬಂದಾಗ ನಾನು ಕಂಡ ಸತ್ಯವಾದ ಘಟನೆ ಇದು. ಅದಕ್ಕೆ ನಾನು ಹೇಳೋದು, ಏನೇ ಸಮಸ್ಯೆ ಬರಲಿ ದೇವರಲ್ಲಿ ಕಾಡಬೇಕು, ಬೇಡಬೇಕು, ನನ್ನ ಸಮಸ್ಯೆ ನೀನೇ ಪರಿಹರಿಸಬೇಕೆಂದು ಕೇಳಬೇಕು. ಕಷ್ಟಗಳು ಸಹಿಸುವಂಥ ಕಷ್ಟ ಕೊಡಪ್ಪ ಅಂತ ದೇವರ ಹತ್ರ ಬೇಡಬೇಕು. ಆಗ ಕಷ್ಟ ಬರದೇ ಇರಲಿಕ್ಕೆ ನಾವೇನು ದೇವರಲ್ಲವಲ್ಲ, ಬಂದೇ ಬರುತ್ತದೆ. ಇವತ್ತೊಂದು ಕಷ್ಟ, ನಾಳೆ ಒಂದು ಕಷ್ಟ, ಇವತ್ತು ಕಷ್ಟ ನಾಳೆ ಸುಖ, ನಾಡ್ದು ಸುಖ ಆಚೆ ನಾಡ್ದು ಕಷ್ಟ, ಹೀಗೇ ತಿಳಿದುಕೊಳ್ಬೇಕು ನಾವು. ಹಾಗೆ ನನ್ನ ಕಷ್ಟವನ್ನು ಕಷ್ಟ ಸಹಿಸಿಕೊಳ್ಳುವಂಥ ಕಷ್ಟ ನನಗೆ ಕೊಡುವಂತ ಬೇಡಿ ದೇವರ ಹತ್ರ, ಸಹಿಸಿಕೊಳ್ಳುವಂಥ ಸಮಸ್ಯೆಯನ್ನು ನನಗೆ ತಂದೊಡ್ಡಪ್ಪ ಅಂತ ಹೇಳಿ. ಆಗ ಸಣ್ಣ ಸಣ್ಣ ಸಮಸ್ಯೆಗಳು, ಸಣ್ಣ ಸಣ್ಣ ಕಷ್ಟಗಳು ನಮಗೆ ತಡೆದುಕೊಳ್ಳುವಂಥದ್ದು ಬರುತ್ತದೆ. ಅದನ್ನು ನಾವು ಹೇಗೋ ದೇವರ ದಯದಿಂದ ದೇವರನ್ನು ನಂಬಿ ಅದರಿಂದ ಪಾರಾಗಬಹುದು. ಹಾಗೆ ಅರ್ಜುನ ಮಾಡಿದ ಉಪಾಯವನ್ನು ನಾವು ಮಾಡಬೇಕು. ದೇವರೆಲ್ಲಿದ್ದಾನೋ ಅಲ್ಲಿಯೇ ನಮ್ಮ ಕಷ್ಟವೆಲ್ಲ ಪರಿಹಾರ. ದೇವರಿದ್ದಾನೆ ಎಂದು ನಂಬಿಕೊಂಡು ಅವನಲ್ಲಿ ಹೇಳಿಕೊಳ್ಳಬೇಕು. ನಂಬಿಕೆ ಹೊಂದಿರುವ ಜನರು ತಮ್ಮ ಇಂದ್ರಿಯಗಳ ಮೇಲೆ ಹಿಡಿತವನ್ನು ಹೊಂದಿರುವವರು. ಈಗ ಅಂದರೆ ನಂಬಿಕೆ ಹೊಂದಿರುವ ಜನರು ನಂಬಿಕೆ ಹೊಂದಿರಬೇಕು, ದೇವರಲ್ಲಿ ನಂಬಿಕೆ ಹೊಂದಿರಬೇಕು, ತಮ್ಮ ಇಂದ್ರಿಯಗಳ ಮೇಲೆ ಹಿಡಿತ. ನೋಡಿ, ನಮ್ಮ ಇಂದ್ರಿಯಗಳ ಹಿಡಿತ ಹತೋಟಿ ಅಂತ ಹೇಳ್ತಾರೆ. ಒಂದು ಆಸೆ ಆಗೋದು, ಏನೋ ಒಂದು ದೊಡ್ಡ ಆಸೆ, ಏನೋ ಕಂಡು ದೊಡ್ಡ ಕಾರ್ ಬೇಕು, ದೊಡ್ಡ ಮನೆ ಬೇಕು, ತುಂಬ ಹಣ ಬೇಕು, ಅದನ್ನೆಲ್ಲ ಹತೋಟಿಗೆ ತರ್ಬೋದು ನಾವು. ಒಂದು ಸಣ್ಣ ಕಾರು, ಒಂದು ಸಣ್ಣ ಮನೆ, ಸ್ವಲ್ಪ ಹಣ, ಧರ್ಮ ಕಾರ್ಯಗಳಿಗೆ ಬೇಕಾಗುವಷ್ಟು ಹಣ, ಅದು ಬೇಕೇ ಬೇಕು ನಮಗೆ. ಅದಕ್ಕಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಅದಕ್ಕೆ ಅಷ್ಟು ಆರ್ಥಿಕ ಪರಿಸ್ಥಿತಿ ನನ್ನ ಚೆನ್ನಾಗಿಟ್ಟಿರಪ್ಪ, ಧರ್ಮ ಕಾರ್ಯಗಳಿಗೆ ಕೊಡಲಿಕ್ಕೆ, ವ್ಯಯ ಮಾಡಲಿಕ್ಕೆ, ದೇವಸ್ಥಾನಕ್ಕೆ ಹೋಗಲಿಕ್ಕೆ, ಭಟ್ರಿಗೆ ಕೊಡಲಿಕ್ಕೆ, ಅಥವಾ ದೇವಸ್ಥಾನದಲ್ಲಿ ಒಂದು ಸಣ್ಣ ಪೂಜೆ ಮಾಡಿಸಲಿಕ್ಕೆ, ಏನೋ ಒಂದು ಮನಸ್ಸಿನಲ್ಲಿ ಆಸೆ ಆಗ್ತದೆ, ದೇವರ ಪೂಜೆ ಯಾವುದೋ ಒಂದು ಯಾರೋ ಒಂದು ಮಾಡಿಸುವಾಗ ಅದು ಮಾಡಿಸಲಿಕ್ಕೆ ಆರ್ಥಿಕ ಪರಿಸ್ಥಿತಿ ನಮ್ಮದು ಚೆನ್ನಾಗಿರಬೇಕು, ಅದನ್ನು ಕೇಳಬೇಕು.
ಈ ಒಂದು ಸಿದ್ಧತೆ ಯಾರು ಮಾಡಿಕೊಳ್ತಾರೆ ನೋಡಿ, ನಂಬಿಕೆ ಮತ್ತು ಇಂದ್ರಿಯಗಳ ಹತೋಟಿ. ಗೊತ್ತಾಯ್ತಲ್ಲ, ಇಂದ್ರಿಯಗಳ ಹತೋಟಿ ಅಂದರೆ ಆಸೆಗಳ ಆಗರ. ನಮ್ಮದು ಏನು 9, ಒಂಬತ್ತಲ್ಲ 90, 100, 200, 300 ಎಷ್ಟೋ ಆಸೆಗಳಿರ್ತಾವಲ್ಲ, ಅವುಗಳನ್ನೆಲ್ಲ ಹತೋಟಿಯಲ್ಲಿಟ್ಟುಕೊಳ್ಳುವಂಥದ್ದು ಇಂದ್ರಿಯಗಳ ಮೇಲೆ ಹಿಡಿತ ಅಂತಾರೆ. ಈ ಒಂದು ಸಿದ್ಧತೆಗಳನ್ನು ಮಾಡಿಕೊಂಡವರು ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ ಶೀಘ್ರದಲ್ಲೇ. ಜ್ಞಾನದ ಮಾರ್ಗಕ್ಕೆ ಹೋಗ್ಲಿಕ್ಕಾಗ್ತದೆ, ಬೇಗ ಹೋಗ್ಲಿಕ್ಕಾಗ್ತದೆ, ಶೀಘ್ರದಲ್ಲಿ ತಲುಪಬಹುದು ನಾವು. ತಲುಪಿ ಪರಮಶಾಂತಿಯನ್ನು ಪಡೆಯಬಹುದು ನಾವು. ಆ ಜ್ಞಾನದ ಮಾರ್ಗವೊಂದು ನಿಮಗೆ ಸಿಕ್ಕಿತೋ ಆಗ ಪರಮಶಾಂತಿ ಉಂಟಾಗುತ್ತದೆ. ಎಷ್ಟು ಜನ ಮಾಡ್ತೇವೆ ನಾವು, ನಮಗೆ ಕಷ್ಟ, ನಮಗೆ ಕಷ್ಟ, ನಮಗೆ ಕಷ್ಟ. ಯಾರನ್ನೇ ನೋಡಿ, ಅಯ್ಯೋ ನನಗೆ ತಾಪತ್ರಯ, ನನಗೆ ತೊಂದರೆ, ನನಗೆ ಕಷ್ಟ. ಆ ಕಷ್ಟಗಳ ಪರಿಹಾರಕ್ಕೊಂದು ದಾರಿ ಉಂಟಲ್ಲ, ಭಗವಂತನ ಮೊರೆ ಹೋಗುವುದು. ಅದನ್ನು ಮಾಡಿ, ಸತತ ಮಾಡಿ. ಸತತವಾಗಿ ಕಾಡಿ ಬೇಡಿದರೆ ಭಗವಂತ ಕಲ್ಲಲ್ಲ, ಅವನು ಪರಮಾತ್ಮ. ಅವನು ಕರಗಿ ನಿಮಗೆ ವಿಶೇಷವಾದ ಅನುಗ್ರಹ ದಯಪಾಲಿಸ್ತಾನೆ. ಹಾಗೆ ತುಂಬ ಮಂದಿ ಹೇಳಿಕೊಂಡು ಬರ್ತಾರೆ, ಏನೋ ಒಂದು ಕಾರ್ಯದಲ್ಲಿ ಅಡಚಣೆ ಉಂಟಾಯಿತು, ಇದು ಮಾಡಲಿಕ್ಕಾಗಲಿಲ್ಲ, ಹೀಗೆ ನನಗೆ ತುಂಬ ತಾಪತ್ರಯಗಳಿವೆ. ಆಗ ಒಂದು ಸ್ವಲ್ಪ ಹೊತ್ತು ದೇವರಲ್ಲಿ ಕೂತು ಅಥವಾ ದೇವಸ್ಥಾನಕ್ಕೆ ಹೋಗಿ ಒಂದು ಸ್ವಲ್ಪ ಹೊತ್ತು, ಒಂದು ಕಾಲು ಗಂಟೆ ಕೂತ್ಕೊಳ್ಳಿ. ಇಲ್ಲ, ಹೋಗುವುದು ದೇವಸ್ಥಾನಕ್ಕೆ ಹೋಗುವುದು, ಡಾಣ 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 ಗಂಟೆ ಬಾರಿಸಿ ಗರಗರ ಗರಗರ ತಿರುಗುವುದು, ಮೂರು ಸುತ್ತು ತಿರುಗಿ ಒಂದು ನಮಸ್ಕಾರ ಹೊಡೆದು ಬಿಟ್ಟ ಅಂದರೆ ಅವನ ಕೆಲಸ ಮುಗೀತಲ್ಲಿ. ದೇವಸ್ಥಾನಕ್ಕೆ ಹೋಗಿ ಬಂದೆ, ಏನೋ ತಾಪತ್ರ ಇದೆ, ಯಾರೋ ಹೇಳಿದ್ರಂತ ದೇವಸ್ಥಾನಕ್ಕೆ ಹೋಗಿ ಅದಷ್ಟು ಕೆಲಸ ಮಾಡಿ ಬರುವುದು. ಅಷ್ಟು ಸಾಕಾ? ಸಾಲದು. ಆ ದೇವರ ಪ್ರತಿಮೆ ಎದುರು ಕೂತುಕೊಳ್ಳಿ. ಕೂತ್ಕೊಂಡು ಒಂದು ದೇವರ ಹತ್ರ ಮಾತಾಡಿ, ಅಂತರಾತ್ಮದೊಳಗೆ ಆತ್ಮದಲ್ಲೇ ಆತ್ಮ ಸಂಭಾಷಣೆಯನ್ನು ಮಾಡಿಕೊಳ್ಳಿ. ನೀವು ಗಟ್ಟಿ ಮಾತಾಡೋದು ಬೇಡ, ಯಾರು ಕೇಳುವ ಹಾಗೆ. ಅದು ನಾವು ನೀವಲ್ಲ, ಆತ್ಮ ಆತ್ಮದ ಜೊತೆ ಸಂಭಾಷಣೆ, ಆತ್ಮದೊಂದಿಗೆ, ಪರಮಾತ್ಮದೊಂದಿಗೆ, ಆತ್ಮ ನಮ್ಮ ಆತ್ಮ ಪರಮಾತ್ಮನೊಂದಿಗೆ ಸಂಭಾಷಣೆಯನ್ನು ಮಾಡಬೇಕು.
ಹಾಗೆ ಮಾಡಿ ದೇವಸ್ಥಾನದಲ್ಲಿ ಕೂತು ಅಲ್ಲಿ ಒಂದು ವೈಬ್ರೇಷನ್ ಇರ್ತದೆ. ದೇವಸ್ಥಾನ ಅಂದರೆ ಸುಮ್ಮನೆ ಅಲ್ಲ, ಅಲ್ಲಿ ಒಂದು ವೈಬ್ರೇಷನ್ ಇರ್ತದೆ. ಅಲ್ಲಿ ನೀವು ದೇವರಲ್ಲಿ ಕುಳಿತು ಏನೋ ನಿಮಗೆ ಬೇಕೋ, ಏನೋ ಅಡಚಣೆ ಆಗಿದೆಯೋ, ಏನೋ ತೊಂದರೆಯಾಗಿದೆಯೋ, ನಾ ಇಂಥ ತೊಂದರೆಯಲ್ಲಿ ಸಿಕ್ಕಿದ್ದೇನೆ ಅಂತ ಪ್ರಾರ್ಥನೆ ಮಾಡಿ ಒಂದು ಕಾಲು ಗಂಟೆ ಕೂತ್ಕೊಳ್ಳಿ. ನಿಮ್ಮ ಸಮಸ್ಯೆ ನಿಧಾನವಾಗಿ ಪರಿಹಾರ ಆಗ್ತದೆ. ಪರಿಹಾರ ಆಗದೇ ಇರುವಂಥದ್ದು ನಮ್ಮ ಜೀವನದಲ್ಲಿ ಏನೂ ಇಲ್ಲ. ಕಷ್ಟ ಉಳಿದೇ ಹೋಗೋದಿಲ್ಲ ನಮಗೆ, ಸ್ವಲ್ಪವಾದರೂ ಸುಖ ಬರ್ತದೆ. ಕಷ್ಟ ಬಂದಾಗ ಮಾತ್ರ ದೇವರ ಹತ್ರ ಹೋಗೋದಲ್ಲ, ಸುಖ ಬಂದಾಗಲೂ ದೇವರೊಂದಿಗೆ ಮಾತಾಡಬೇಕು. ನೀನು ಕೊಟ್ಟ ಸುಖ ಇವತ್ತಿಗೆ ನಿನಗೆ ಕೋಟಿ ಕೋಟಿ ಧನ್ಯವಾದಗಳು, ಕೋಟಿ ಕೋಟಿ ಕೃತಜ್ಞತೆಗಳು. ದೇವರೇ, ನನ್ನನ್ನು ಇಷ್ಟು ಇಟ್ಟಿದ್ದೀಯಲ್ಲ, ಇಷ್ಟು ಸಾಕಪ್ಪ, ಇಷ್ಟೇ ಇಡ ನನ್ನನ್ನು, ಇಷ್ಟೇ ನಾನು ಕೇಳುವುದು ಅಂತ ದೇವರ ಹತ್ರ ಬೇಡಿ. ದೇವರು ನೀವು ಆಡುವ ಮಾತುಗಳನ್ನು ತುಂಬ ಹತ್ತಿರದಿಂದ ಕೇಳಿಸ್ಕೊಳ್ತಾನೆ. ಅದು ಮಾಡೋದಿಲ್ಲ ನಾವು. ಒಟ್ಟು ಕಾಟಾಚಾರಕ್ಕೆ ಹೋಗುವುದು, ದೇವಸ್ಥಾನಕ್ಕೆ ಹೋಗುವುದು, ಒಂದು ಕಾಯಿ ತಗೊಂಡು ಹೋಗುವುದು, ಅಲ್ಲಿ ಪಟ್ಟ ಬಡಿಸುವುದು, ಭಟ್ರ ಹತ್ರ ಹೋಗುವುದು, ಆ ಭಟ್ರಿಗೆ ಹಾಕೋದೆಷ್ಟು, 1 ರೂಪಾಯಿ 2 ರೂಪಾಯಿ ಉಂಟ ನೋಡೋದು. ಅಲ್ಲಿ ಪೇಟೆಗೆ ಹೋಗಿ ನಾವು ಒಂದು 100-200 ರೂಪಾಯಿ ತೆಗೆದುಕೊಳ್ಳ ಎಲ್ಲದಕ್ಕೂ ಖರ್ಚು ಮಾಡ್ತೇವೆ. ನಮ್ಮ ಅಗತ್ಯಕ್ಕೆ ಬೇಕಾದ್ದು, ಅಗತ್ಯಕ್ಕೆ ಬೇಡದಿದ್ದಕ್ಕೂ ಖರ್ಚು ಮಾಡ್ತೇವೆ. ಆ ಭಟ್ರಿಗೆ ಹಾಕಲಿಕ್ಕೆ ಮಾತ್ರ 1 ರೂಪಾಯಿ 2 ರೂಪಾಯಿ ಹುಡುಕೋದು. ಹಾಗೆ ಮಾಡಬೇಡಿ. ಯಾಕೆಂದರೆ ಅರ್ಚಕರು ಸಾಮಾನ್ಯರಲ್ಲ. ಆ ದೇವರನ್ನು ಮುಟ್ಟಿ ಪೂಜೆ ಮಾಡುವ ಭಾಗ್ಯ ಅವರದ್ದು. ಆ ದೇವರ ಅಭಿಷೇಕ ಮಾಡಿ, ದೇವರ ಅಲಂಕಾರ ಮಾಡಿ, ದೇವರಿಗೆ ಪೂಜೆ ಮಾಡುವ ಭಾಗ್ಯ ಅವರಿಗಿದೆ ನೋಡಿ. ಅವರ ಮನಸ್ಸು ಸಂತೃಪ್ತಿಯಾಗಬೇಕು. ನಿಮ್ಮ ಹತ್ರ 1000 ನೋಟು 500 ನೋಟು ಕೊಡಿ ಅಂತ ನಾವು ಹೇಳುವುದಿಲ್ಲ. ಇದ್ದ ಒಂದು 10 ರೂಪಾಯೋ 20 ರೂಪಾಯೋ 50 ರೂಪಾಯೋ ಕೊಡಿ. ಆಗ ಅಲ್ಲಿ ಒಂದು ಧರ್ಮ ಕಾರ್ಯ ಆಯಿತು ನಿಮ್ಮಿಂದ. ನೋಡಿ, ಸಣ್ಣ ಸಣ್ಣ ಧರ್ಮ ಕಾರ್ಯಗಳು ಹೇಗೆ ಆಗ್ತವೆ ಅಂತ ಹೇಳಿದ್ರೆ ಈ ಥರದಲ್ಲಿ ಆಗುತ್ತದೆ. ಹಾಗೆ ಮಾಡಬೇಕು. ಅಂತಹ ಪುಣ್ಯ ಕಾರ್ಯಗಳನ್ನು ಮಾಡಿದಾಗ ನಾವು ಭಗವಂತನಿಗೆ ಇನ್ನೂ ಹತ್ತಿರ ಆಗ್ತೇವೆ, ದೇವರಿಗೆ ಇನ್ನೂ ಹತ್ತಿರ ಆಗ್ತೇವೆ. ದೇವರು ಅತಿ ಶೀಘ್ರದಲ್ಲಿ ನಮ್ಮ ಕಷ್ಟವನ್ನೆಲ್ಲ ಪರಿಹಾರ ಮಾಡ್ತಾನೆ ಅಂತ ಒಳ್ಳೊಳ್ಳೆ ಸಲಹೆಗಳು ನಮಗೆ ಸಿಕ್ಕುವ ಹಾಗೆ ನಮಗೆ ಯಾವುದೋ ರೂಪದಲ್ಲಿ ಆ ದೇವರು ಸಲಹೆ ಕೊಡ್ತಾರೆ ನಮ್ಮ ಕಷ್ಟಕ್ಕೆ.
ಹೀಗೆ ಮಾಡುತ್ತಾ ಹೋದಲ್ಲಿ ನಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ಜೀವನದಲ್ಲಿ ಸಮಸ್ಯೆಗಳೇ ಬರುವುದಿಲ್ಲ ಅಂತಿಲ್ಲ, ಬಂದರೂ ಅವು ನಿಧಾನವಾಗಿ ಸಾವಕಾಶವಾಗಿರ್ತವೆ. ತುಂಬ ತೀರ ದೊಡ್ಡ ಸಮಸ್ಯೆಗಳು ಕಷ್ಟಗಳು ಬರುವುದಿಲ್ಲ. ಇವತ್ತಿಗೆ ಇಷ್ಟು ಸಾಕು. ಸಾಧಕರೆಲ್ಲರಿಗೂ ಅನಂತ ಪ್ರಣಾಮಗಳು.